Hi guys, ಎಲ್ರಿಗೂ ನಮಸ್ಕಾರ. Chandru Travelಗೆ welcome. ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು, ನನಗೊಂದು ಪಾರ್ಸಲ್ ಬಂದಿದೆ. ಇದೇನು ಗೊತ್ತಾ, ಸ್ಪೆಷಲ್ ಇದೆ. ಇದರಿಂದ ನನಗೆ ಆಲ್ಮೋಸ್ಟ್ ಒಂದು 5-6 ಸಾವಿರ ರೂಪಾಯಿ ಸೇವ್ ಆಗಿದೆ. ಇದು ಏನಂದರೆ DJI ಆಕ್ಷನ್ 4, ಓಕೆನಾ? ಇದು ಆ್ಯಕ್ಚುಲಿ ಆನ್ಲೈನಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ನಿಮಗೆ 32,000 ಇದೆ. ಆಮೇಲೆ ಇದ್ರ ಜೊತೆ ಒಂದು ಕೇಸನ್ನು ಆರ್ಡರ್ ಮಾಡಿದ್ದೀನಿ, ಅದು ಅಮೆಜಾನ್ನಲ್ಲಿ ನಿಮಗೆ 2200 ಇದೆ. ಇವಾಗ ನಾನು ಇದು ಈ ವೆಬ್ಸೈಟಿಂದ ಆರ್ಡರ್ ಮಾಡಿದ್ದು. ಇದಿಲ್ಲ ಅಂದರೆ ಇಲ್ಲಿದೆ ನೋಡಿ, ಇನ್ಫೋ, ಓಕೆನಾ? ಡಿಸೈನ್ ಇನ್ಫೋದಲ್ಲಿ ಆರ್ಡರ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಯಾರಿಗೂ ಗೊತ್ತಿಲ್ಲ ಅಷ್ಟು ವೆಬ್ಸೈಟ್, ಬಟ್ ಇದು ಬೆಸ್ಟ್ ಕ್ವಾಲಿಟಿ ಅವ್ರು ಸೆಲ್ ಮಾಡ್ತಾರೆ. ಆಮೇಲೆ ರಿವ್ಯೂಸು ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ರಿವ್ಯೂಸ್ ನೋಡೇ ತೊಗೊಂಡಿದ್ದೀನಿ. ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಇದು ಆರ್ಡರ್ ಮಾಡಿದ್ದ ಆ ವೆಬ್ಸೈಟಿಂದ. ಬಟ್ ಎಲ್ಲ ರಿವ್ಯೂಸು ಚೆನ್ನಾಗಿದೆ. ಆಮೇಲೆ ಇವ್ರದ್ದು ಒಂದು ಆಫೀಸ್ ಇದೆ, ಹೆಡ್ ಆಫೀಸ್ ಮಹಾರಾಷ್ಟ್ರದಲ್ಲಿ. ಅದು ಸಹ ಲೊಕೇಶನ್ ಇಲ್ಲಿದೆ. ನೀವು ಡಿಸೈನ್ ಇನ್ಫೋ ಅಂತ ಹಾಕಿದ್ರೆ ಆ ಲೊಕೇಶನ್ ತೋರಿಸುತ್ತೆ. ಇವರೆಲ್ಲ ಎಲೆಕ್ಟ್ರಾನಿಕ್ಸ್, camera ಆಮೇಲೆ ಎಲ್ಲ ಡೀಲ್ ಮಾಡ್ತಾರೆ. ಎಲೆಕ್ಟ್ರಾನಿಕ್ಸ್ ಆಕ್ಸೆಸರೀಸ್, ಸ್ಪೆಷಲಿ camera, ಆಮೇಲೆ DJI ಇದು, ಆಮೇಲೆ ಇನ್ನೇನು ಗಿಂಬಲ್ಲು, ಆಮೇಲೆ ಫೋಟೋಗ್ರಫಿ ಏನೇನಿದೆ ಆಲ್ಮೋಸ್ಟ್ ಇವರು ಡೀಲ್ ಮಾಡ್ತಾರೆ. ಬಟ್ ಏನಂದರೆ ನನಗೆ ಶಾಕ್ ಆಗಿರೋದು, ನೀವೇನು action 4ರಲ್ಲಿ action DJI ವೆಬ್ಸೈಟಲ್ಲೇ ನೀವು ಆರ್ಡರ್ ಮಾಡಿದರೆ ಅಲ್ಲಿ 32,000 34,000 ತೋರಿಸ್ತದೆ. ಇವ್ರು ಮಾತ್ರ 28,000 ಸೇಲ್ ಮಾಡ್ತಿದ್ರು. ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅದು ಫಸ್ಟ್ ಟೈಮ್ ಆರ್ಡರ್ ಮಾಡಿರೋದು ನಾನು. ನೋಡಿ, ನಾನು 2-3 ದಿನ ಹಿಂದೆ ಆರ್ಡರ್ ಮಾಡಿದ್ದೆ, ಹೌದಾ? 29,899 ಇದೆ, ಇನ್ಕ್ಲೂಡಿಂಗ್ ಕೇಸ್ ಸಮೇತ. ಇದು ಆ್ಯಕ್ಚುಲಿ 28,000 ನನಗೆ action camera, ಅದು ಪ್ಲಸ್ ಕೇಸು ಆರ್ಡರ್ ಮಾಡಿದ್ದೀನಿ. ನೋಡೋಣ, ಇದು ಓಪನ್ ಮಾಡೋಣ, ಏನೇನಿದೆ ಒಳಗಡೆ, ಏನು ಇದು ಫೇಕಾ ರಿಯಲ್ಲ ಒಂದ್ಸಲ ಚೆಕ್ ಮಾಡೋಣ, ಓಕೆನಾ? ಬನ್ನಿ. ಪ್ಯಾಕಿಂಗ್ ಎಲ್ಲ ನೀಟಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನಂದರೆ ಅವ್ರದ್ದೇ ಲೋಗೋ ಇರೋದು ಒಂದು ಟೇಪ್ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಇದರಿಂದ ಟ್ರಸ್ಟ್ ಮಾಡ್ಬೋದು ನೀವು, ಯಾಕಂದರೆ ಎಲ್ಲರೂ ಟೇಪ್ ಈ ಥರ ಮ್ಯಾನುಫ್ಯಾಕ್ಚರ್ ಮಾಡಲ್ಲ. ಅವ್ರದ್ದೇ ಒಂದು ಒಳ್ಳೆ ಟ್ರಸ್ಟೆಡ್ ಬ್ರ್ಯಾಂಡು. ಆಮೇಲೆ ಅವರು ಆಲ್ಮೋಸ್ಟ್ ಒಂದು 1961 I think ಅಲ್ಲಿಂದಾನೇ ಏನೋ ಡೀಲ್ ಮಾಡ್ತಿದ್ರಂತೆ. ಅದ್ರ ಲೆಸನ್ಸ್ ಅಂತಂದು ಬರೆದಿದ್ದಾರೆ. ಬಟ್ ನಾನು ಅಷ್ಟೊಂದು ನೆನಪಿಲ್ಲ, ಓದಿದ್ದೀನಿ ನೆನಪಿಲ್ಲ ಅಷ್ಟೇ. ನೋಡೋಣ ಏನೇನಿದೆ ಅಂತ. ಇದು ನಾನು 3 ಡೇಸ್ ಬ್ಯಾಕ್ ಆರ್ಡರ್ ಮಾಡಿದ್ದೆ. ಬಟ್ ಇದರಲ್ಲಿ ಏನಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೀವು ಜಸ್ಟ್ ಆರ್ಡರ್ ಮಾಡಿದರೆ ಅವರೇ ನಿಮಗೆ ವಾಟ್ಸಪ್ಪಿಗೆ ಒಂದು ಲಿಂಕ್ ಕಳಿಸ್ತಾರೆ. ಇಲ್ಲ ಅಕೌಂಟದ ಇನ್ಫಾರ್ಮೇಷನ್ ಎಲ್ಲ ನೀವು ಅಲ್ಲಿ ಪೇ ಮಾಡಿದರೆ ಆಯ್ತು. ಎಲ್ಲ ಲೀಗಲ್ ಆಗಿದೆ, ಯಾವುದು ಇಲ್ಲಿಗಲ್ ಅಂತ ಏನಿಲ್ಲ. ಯಾಕಂದ್ರೆ ಅವ್ರದ್ದು ವೆಬ್ಸೈಟಲ್ಲೆಲ್ಲ ಆಫೀಸ್ ಅಡ್ರೆಸ್ ಎಲ್ಲ ಹಾಕಿದ್ದಾರೆ, ವಿತ್ GST number ಹಾಕಿದ್ದಾರೆ. ಆಮೇಲೆ ನಿಮಗೆ ಅಕೌಂಟ್ ಪೇ ಮಾಡೋದಕ್ಕೆ ಗೂಗಲ್ ಪೇ, ಫೋನ್ಪೇನೂ ಮಾಡ್ಬೋದು, ಇಲ್ಲ ಅವ್ರ ಅಕೌಂಟ್ ನಂಬರೇ ಕಳಿಸ್ತಾರೆ ಆ್ಯಕ್ಚುಲಿ ವಾಟ್ಸಪ್ ಲಿಂಕ್. ಅದು ನೋಡೋಣ.
ನೋಡಿ, ಈ ಥರ ಇದರಲ್ಲೆಲ್ಲ ಇಡ್ಬೋದು. ಇದು camera ಕೇಸು. ಆಮೇಲೆ ಇಲ್ಲೆಲ್ಲ ಸ್ಲಾಟ್ ಇದೆ, ಅದು ರಿಮೂವ್ ಮಾಡಿಬಿಟ್ಟು ಇಡಬೇಕು. ಚೆನ್ನಾಗಿದೆ ಕೇಸ್, ಒರಿಜಿನಲ್ ಕೇಸೇ, ಓಸ್ಮೋ action 4 ಅಂತಲೇ ಇದೆ. ಚೆನ್ನಾಗಿದೆ ಕ್ವಾಲಿಟಿ, ಓಕೆ. ಬಟ್ ಇದು ಆ್ಯಕ್ಚುಲಿ ನನಗೆ ಒಳಗಡೆ ಓನ್ಲಿ ಒನ್ camera ಇದೆಯಾ ಏನು ಒಳಗಡೆ ಸ್ಟ್ಯಾಂಡರ್ಡ್ ಕಾಂಬೋ ಇದೆಯಾ ಗೊತ್ತಿಲ್ಲ. ಅದು ಆ್ಯಕ್ಚುಲಿ ಸ್ಟ್ಯಾಂಡರ್ಡ್ ಕಾಂಬೋ ಅಂತ ಹಾಕಿದ್ದಾರೆ, ನೋಡೋಣ ಏನಿದೆ ಅಂತ. ಕೇಸು, ಬ್ಯಾಟ್ರಿ, ಓಕೆ. ಇದು ಒರಿಜಿನಲ್ ಪ್ಯಾಕ್ ಇದೆ, ಏನು ಎಲ್ಲ ಸೀಲ್ಡ್ ಇದೆ, ಇದೇನು ಫೇಕ್ ಅಲ್ಲ, ರಿಯಲ್ ಇದೆ ಆ್ಯಕ್ಚುಲಿ ಬಾಕ್ಸ್ ನೋಡಿದರೆ. ಆಮೇಲೆ ನನಗೆ ಇದು ಆ್ಯಕ್ಚುಲಿ ಆಲ್ಮೋಸ್ಟ್ 5000 ರೆಡ್ಯೂಸ್ ಆಗಿದೆ ಇದರಿಂದ. ನಿಮ್ಮ ಅಮೆಝಾನ್ ತೊಗೊಂಡ್ರೆ 33, ನನಗೆ 28 ಸಿಕ್ಕಿದೆ. ಇದು ನಿಮಗೆ 5,000 ಕಡಿಮೆ ಆಗಿದೆ. ಬಟ್ ಇದು ನೀವು ಅನ್ಬೋದು ಇದು ಆ್ಯಕ್ಚುಲಿ ಯೂಸ್ಡು ಆ ಥರ ಈ ಥರ, ಬಟ್ ಇದು new launched, just recent launch ಆಗಿದೆ action 4. ಬನ್ನಿ ಓಪನ್ ಮಾಡೋಣ. ಇಲ್ಲೇ ಸೀಲ್ಡ್ ಇದೆ, ಒರಿಜಿನಲ್ ಸೀಲ್ ನೋಡಿ, ಇದು ಒರಿಜಿನಲ್ ಸೀಲ್. ಓಹೋ ನೋಡಿ, this is camera, super ಆಗಿದೆ. ಹೌದಾ? ಒರಿಜಿನಲ್ ಎಲ್ಲೂ ಇದಿಲ್ಲ, ಆ್ಯಕ್ಚುಲಿ ಒರಿಜಿನಲ್ಲೇ ಪೀಸ್ ಇದೆ ಫ್ರಮ್ ಕಂಪನಿ. ನೋಡಿ ಹೌದಾ, ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗಿದೆ, ಮೇಲೆ ಸ್ಟಿಕ್ಕರ್ ಇದೆ, ಓಕೆನಾ. ಇದು ಆಮೇಲೆ ಆನ್ ಮಾಡಿಸ್ತೀನಿ ನಿಮಗೆ ಏನೇನಿದೆ ಅಂತ ಬಾಕ್ಸಲ್ಲಿ ಫಸ್ಟ್ ನೋಡೋಣ. ಓಕೆ, ಇದು ಜಮ್ಮು, ಇದು ಆ್ಯಕ್ಚುಲಿ ಆಕ್ಸೆಸರೀಸ್ ಡಬ್ಬ ಅನಿಸುತ್ತೆ. ಓಕೆ, ಇದು ಆಕ್ಸೆಸರೀಸ್ ಡಬ್ಬ. ಇದು ಕೇಬಲ್ಲು ಪ್ಲಸ್ ಇದರಲ್ಲೇ ನೋಡಿ, ಆ್ಯಕ್ಚುಲಿ ನೀವು ಬೇರೆ ಬ್ರ್ಯಾಂಡಲ್ಲಿ ತೊಗೊಂಡ್ರೆ ಇಷ್ಟು ದೊಡ್ಡ ಬಾಕ್ಸು ಕೊಡ್ತಾನೆ. ನೀವು ಯಾವುದರಲ್ಲಿ gopro ಹೀರೋ ಗೋಪ್ರೋದಲ್ಲಿ ಸಿಕ್ಕಾಪಟ್ಟೆ ದೊಡ್ಡದು ಬಾಕ್ಸ್ ಕೊಡ್ತಾನೆ. ಇದರಲ್ಲಿ ನೋಡಿ, ಇದು ಕೇಬಲ್, ಈ ಕೇಬಲ್ ಒಳಗಡೆ ಇದನ್ನ ಹಾಕಿದ್ದಾನೆ. ಅಂದರೆ ಸ್ಪೇಸ್ ಯುಟಿಲೈಸ್ ಮಾಡಿದ್ದಾನೆ, ಯಾವುದೋ ವೇಸ್ಟ್ ಮಾಡಿಲ್ಲ ಇಲ್ಲಿ. ಹಾಗಾಗಿ ನಾರ್ಮಲ್ ಎಲ್ಲ ಇಷ್ಟು ದೊಡ್ಡ ಬಾಕ್ಸ್ ಕೊಡ್ತಾನೆ. ಇದು ನನಗೆ ಮ್ಯಾಗ್ನೆಟಿಕ್ ಕೇಸ್ ಬಂದಿದೆ, ಪ್ಲಸ್ ಇದು ಮ್ಯಾನ್ಯುವಲ್ಲು, ಇದು DJI ಇದು ಲೋಗೋ, ಇದು ಕಂಪ್ಲೀಟ್ ಮ್ಯಾನ್ಯುವಲ್ ಇದು. ಇದು ಸಹ manual plus warranty card ಅದರಲ್ಲಿದೆ. ಓಕೆ, ನನಗೆ ಚಿಕ್ಕದಿತ್ತಲ್ಲ ಬಾಕ್ಸ್, ನಂಗೆ ಡೌಟ್ ಆಯ್ತದೆ ಆ್ಯಕ್ಚುಲಿ. ಇನ್ನು ಈ ಸ್ಟ್ಯಾಂಡರ್ಡ್ ಕೋಮು ಅಂತ ಹೇಳಿದಾನೆ, ಎಲ್ಲಿದೆ ಇದ್ರೊಳಗಡೆ ಸಟ್ಟಿ ಮೌಂಟಿಂಗು ಅದೆಲ್ಲ ಇಷ್ಟರಲ್ಲೇ ಏನಕ್ಕೆ ಹಾಕಿ ಎಷ್ಟು ಹೇಗೆ ಹಾಕಿರ್ತಾನೆ ಅಂತ. ಬಟ್ ನೋಡಿ, ಎಲ್ಲ ಇದರಲ್ಲೇ ಹಾಕಿಬಿಟ್ಟಿದ್ದಾನೆ. ಹೌದಾ? ಬಾಕ್ಸ್ ಒಂದು mm ವೇಸ್ಟ್ ಮಾಡಿಲ್ಲ. ಇದು ಆ್ಯಕ್ಚುಲಿ ನನಗೆ ಎಕ್ಸ್ಟ್ರಾ camera ಲೆನ್ಸ್ ಕೊಟ್ಟಿದ್ದಾನೆ, ಅದು ಮತ್ತೆ ಹಾಕೊಳ್ಳೋದಕ್ಕೆ ಸ್ಕ್ರ್ಯಾಚ್ ಆದರೆ. ಇದು ಬ್ಯಾಟ್ರಿ 1770 mAh ಇದೆ, 1700 mAh ಇದೆ. ಇದು ಆಲ್ಮೋಸ್ಟ್ ನಮಗೆ 3 ಅವರ್ ಬರ್ತಂತ ಹೇಳಿದ್ದಾನೆ. ಆ್ಯಕ್ಚುಲಿ action ಕ್ಯಾಮ್ರಾದಲ್ಲಿ ಹೈಯೆಸ್ಟ್ ಬ್ಯಾಟ್ರಿ ಕೆಪಾಸಿಟಿ, ಆಮೇಲೆ ನಿಮಗೆ ಟೈಮಿಂಗ್, video ಟೈಮಿಂಗ್ ಜಾಸ್ತಿ ಬರೋದಂದರೆ DJIದಲ್ಲಿ ಮಾತ್ರ, ಹೀರೋದಲ್ಲಿ ಗೋಪುರದಲ್ಲಿ ಬರೋದಿಲ್ಲ. ಯಾಕಂದರೆ ಅವ್ನು ಕೊಟ್ಟಿರೋದೇ 60-70 ಮಿನಿಟ್ಸ್ ಅಷ್ಟೇ. ಆ್ಯಕ್ಚುಲಿ ನಾರ್ಮಲ್ ಆಗಿ ಎಲ್ಲರೂ ಹೇಳ್ತಾರೆ 45 ಮಿನಿಟ್ಸ್ ಬರುತ್ತಂತ, half an hour to 45. ಇವನು ಮಾತ್ರ ಆಲ್ಮೋಸ್ಟ್ 160 ಮಿನಿಟ್ಸ್ ಅಂತ ಹೇಳಿದ್ದಾನೆ. ನೋಡೋಣ, ಟ್ರೈ ಮಾಡೋಣ. ಇದು ಹೆಲ್ಮೆಟ್ ಮೌಂಟಿಂಗ್, ಇದು ಆ್ಯಕ್ಚುಲಿ ಮ್ಯಾಗ್ನೆಟಿಕ್ ಮೌಂಟಿಂಗ್ ನನಗೆ ಇದಕ್ಕೆ ಸ್ಟಿಕ್ಕಿಗೆ. ಇದು ಕೇಸ್ ನೋಡಿ, ಒರಿಜಿನಲ್ ಗುರು ಇದು. ಈ ವೆಬ್ಸೈಟಿಂದ ನಾನೇನಾರು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದರೆ ನನಗೆ ಲಾಸ್ ಆಗಿರೋದು. ಆ್ಯಕ್ಚುಲಿ ಇದು ಟ್ರಸ್ಟೆಡ್ ವೆಬ್ಸೈಟ್, ಯಾರು ಏನೋ ಭಯ ಪಡೋ ಅವಶ್ಯಕತೆ ಇಲ್ಲ. ನೋಡಿದ್ರ ಯಾವುದೇನೋ ಯೂಸ್ ಮಾಡಿರೋದು, ಆಮೇಲೆ ಕ್ವಾಲಿಟಿ ಇಲ್ಲದೆ ಇರೋದು, ಆ ಥರ ಯಾವುದೂ ಇಲ್ಲ ಇದರಲ್ಲಿ, ಎಲ್ಲ ಒರಿಜಿನಲ್ಲೇ ಇದೆ ಐಟಮ್. ಹೌದಾ? ಇದು ವಾಡೆ ಹಾಕ್ಬಿಟ್ಟು ಈ ಥರ ಲಾಕ್ ಮಾಡಿದ್ದಿದೆ ಅಷ್ಟೇ. ಇದು ಕೇಸ್ ನಿಮಗೆ ಸೇಫ್ಟಿ ಕೇಸ್ ಇದೆ. ಅಂದರೆ ನೀವು ವಿತೌಟ್ camera ಯೂಸ್ ಮಾಡ್ತಿರ್ತಲ್ಲ, ಈ ಕೇಸ್ ಹಾಕೊಂಡ್ರೆ ನಿಮಗೆ camera ಏನಾದ್ರು ಬಿದ್ರೂ ಸೇಫ್ಟಿ ಇರುತ್ತೆ. ಇದು ಹೆಲ್ಮೆಟ್ ಮೌಂಟಿಂಗ್. ಓಕೆ, ಇವಾಗ ಫಸ್ಟ್ ಇದನ್ನು ಓಪನ್ ಮಾಡೋಣ. ಇದು ಆ್ಯಕ್ಚುಲಿ ನ್ಯೂ trend ಇವಾಗ. ಈಗ action 3ಗೂ ಬರುತ್ತೆ, action 4ಗೂ ಬರುತ್ತೆ ಅಂತ ಹೇಳಿದ್ದಾರೆ. ಇದು ನಮಗೆ ಈಸಿ ಮೌಂಟ್, ಈಸಿಯಾಗಿ ಈ ಥರ ಲಾಕ್ ಅದ, ಮ್ಯಾಗ್ನೆಟಿಕ್ ಲಾಕ್ ಸಿ. ಹೌದಾ? ಇದು ಮ್ಯಾಗ್ನೆಟಿಕ್ನು ಅಂಟಿಸ್ಬೋದು ನಾವಿಲ್ಲೇ.
ಇದು ವರ್ಟಿಕಲ್ಗೆ ಇದಿದೆಯಲ್ಲ, ಇದು ವರ್ಟಿಕಲ್ ಪೊಸಿಷನ್ಗೆ ಈ ಥರ ಕ್ಯಾಪ್ಗೆ ಹಾಕಿ ಇಡ್ಬೋದು ನಾವು. ಇದು ಆ್ಯಕ್ಚುಲಿ ಇದು ಈಸಿ ರಿಮೂವ್ ಮಾಡ್ಬೋದು, ಈಸಿನೂ ಹಾಕ್ಬೋದು. ಪುಷ್ ಮಾಡಿ ಕೆಳಗಡೆ ಪುಷ್ ಮಾಡಿ ಹಿಂಗೆ ಎತ್ಕೋಬೋದು. ಆಮೇಲೆ ನೋಡಿ ಹೌದಾ, ಈ ಥರ ಇದು ಹೆವಿ ಕ್ವಾಲಿಟಿ ಇದೆ, ಪ್ಲಾಸ್ಟಿಕ್ಕನ್ನು ಹೆವಿ ಕ್ವಾಲಿಟಿ ಇದೆ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ. ಇದು ಯಾವತ್ತೂ ಡ್ಯಾಮೇಜ್ ಆಗಲ್ಲ ನಿಮಗೆ. ಬಟ್ ಇದು ಡ್ಯಾಮೇಜ್ ಆದರೆ ಇದು ಔಟ್ಸೈಡ್ ಎಲ್ಲೂ ಸಿಗಲ್ಲ, ಬೇರೆ ಯಾವುದು ಮ್ಯಾಚು ಆಗಲ್ಲ, ಅಡ್ಜಸ್ಟ್ಮೆಂಟು ಆಗಲ್ಲ, ಮತ್ತೆ DJIಗೆ ಹೋಗ್ಬೇಕು ನೀವು. ಅದೊಂದು ಕೇರ್ಫುಲ್ಲಾಗಿ ಯೂಸ್ ಮಾಡಿ ಇದನ್ನು. ಇವಾಗ ಬ್ಯಾಟ್ರಿ ಹಾಕೋಣ, ಇದನ್ನು ಫಸ್ಟ್ ಆನ್ ಮಾಡೋಣ, ಅದು ಇಂಪಾರ್ಟೆಂಟ್ ಅಲ್ಲ. ನೋಡಿ, 1700 mAh cap, ಇದು ಸ್ಟಿಕ್ಕರ್, ಇದ್ರ ಮೇಲೆ ಒಂದು ಗ್ಯಾಸ್ಕೆಟ್ ಬರುತ್ತೆ ಆ್ಯಕ್ಚುಲಿ, ಅದನ್ನು ತೊಗೋಬೇಕು camera ಸೇಫ್ಟಿಗೆ ಅಂತ. ಇದು ಟೈಪ್ C USB ಇದೆ, ಇದಕ್ಕೆ ಟೈಪ್ C ನಾನು ಚಾರ್ಜ್ ಮಾಡ್ಬೋದು ನೀವು. ಇದು ಆ್ಯಕ್ಚುಲಿ ಇದು ಯೂಸ್ಫುಲ್ ಆ್ಯಕ್ಚುಲಿ. ನೀವು ಬೇರೆ ತೊಗೊಂಡ್ರೆ ಇವಾಗೆಲ್ಲ ಟೈಪ್ C ಬರೀ ಆ್ಯಕ್ಷನ್ಗೆ ಇದಕ್ಕೆ ಮಾತ್ರ ಇದೆ. ಬೇರೆ ಬ್ರ್ಯಾಂಡಿಗೆ 10,000 15,000 ಏನಾದ್ರು ತೊಗೊಂಡ್ರೆ ನಿಮಗೆ V8 pin ಬರುತ್ತೆ, ಅದೇ ಮಿನಿ USB. ಅದು ಆ್ಯಕ್ಚುಲಿ ಎಲ್ಲದಕ್ಕೂ ಇಲ್ಲ, ಹಾಗಾಗಿ ಅದು ಸ್ವಲ್ಪ ಕಷ್ಟ. ಇದು ಒಳಗಡೆ ಹಾಕೋಣ. ಓಕೆ, ನಾವು ರೆಡಿ ಟು vlog ಸ್ಟಾರ್ಟ್ ಆಯಿತು, ಹೌದಾ? ಫ್ರಂಟ್ ಟಚ್ ಸ್ಕ್ರೀನ್ ಇದೆ, ಹೌದಾ? ಸೈಟ್ ಆಫ್ ಅನ್ಲಾಕ್ ಹಿಂದೆ ಇದೆಯಾ? ಓಕೆ, ಇದೇನು ಹೇಳ್ತಾ ಇದೆ? Scan the QR code to download DJI Mimo and connect camera unit to activate. So ಮೊಬೈಲಿಗೆ ಕನೆಕ್ಟ್ ಮಾಡ್ಬೇಕು ಇದನ್ನು. ಮೊಬೈಲ್ ಕನೆಕ್ಟ್ ಮಾಡಿದ ತಕ್ಷಣ ಇದಾಗುತ್ತೆ. ಇದು ಸ್ಕಿಪ್ಪು ಮಾಡ್ಬೋದು, ಈಗ ಸ್ಕಿಪ್ ಮಾಡೋಣ, ಕನ್ಫರ್ಮ್. ಇದು ಡೇಟ್. ಸೊ 1 24 ಅಲ್ಲ ಇವತ್ತು 24. ಓಕೆ, ಇದು ನೋಡಿ 23 ಹಿಂದ್ಗಡೆ ಯಾವ ಡೇಟು ಇಲ್ಲ, ಯಾಕಂದರೆ ನ್ಯೂ ಲಾಂಚ್ ಇದೆ. ಲಾಂಚು 23ಯಲ್ಲಿ ಮಾಡಿದ್ದಾನೆ ಇದನ್ನ. ಸೊ ಅದಕ್ಕಿಂತ ನಿಮಗೆ 23ಯಿಂದ ಸ್ಟಾರ್ಟ್ ಆಗುತ್ತೆ ಇಯರ್ಸ್. ನಿಮ್ಗೆ ಅದೇ ಹಳೆ action ತೊಗೊಂಡ್ರೆ, action 3 ತೊಗೊಂಡ್ರೆ ಅದು ಯಾವಾಗ ಲಾಂಚ್ ಮಾಡಿರ್ತಾನೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಟೈಮಿಂಗು 3:40. ಟಚ್ ಸ್ಕ್ರೀನ್ ಮಾತ್ರ ಸಖತ್ತಾಗಿದೆ. ನಿಮ್ದೇನು ಮೊಬೈಲ್ ಟಚ್ ಸ್ಕ್ರೀನ್ ಇರುತ್ತಲ್ಲ ಅದೇ ಥರನೇ ಇದೆ ಇದು. ಸಖತ್ ಸ್ಮೂತ್ ಇದೆ, ಸಖತ್ ಸೆನ್ಸಿಟಿವ್ ಇದೆ. ಓಕೆ, ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ, ಸಕ್ಕತ್ತಾಗಿದೆ. ಕ್ಲಾರಿಟಿ ಮಾತ್ರ ಸೂಪರ್ ಆಗಿದೆ, ಏನೇನೂ ಪ್ರಾಬ್ಲಮ್ ಇಲ್ಲ ಇದರಲ್ಲಿ. ಇದು 4K up to ನಾನಿವಾಗ 1080p 30ಯಲ್ಲಿದೆ. ಆ್ಯಕ್ಚುಲಿ 1x zoom. ಇದು ಫ್ರಂಟನ್ನು ಕಾಣಿಸುತ್ತೆ ಡಿಸ್ಪ್ಲೇ ನೋಡಿ ಕಾಣುತ್ತೆ, ಹೌದಾ? Front camera, front display same clarity ಇದೆ. ಇದು IPS display, ಸಖತ್ ಕ್ಲಾರಿಟಿ ಇದೆ ಅದು ನೋಡಿ, ಹೌದಾ? ಸಖತ್ ಕ್ಲಾರಿಟಿ ಇದೆ. ನಂದು ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಹೌದಾ? ಒಂದು ಲೈನ್ಸ್ ನಿಮಗೆ ಡಿಸ್ಪ್ಲೇದಲ್ಲಿ ಕಾಣಿಸೋದೇ ಇಲ್ಲ, ಯಾಕಂದ್ರೆ ಇದು IPS display, ಸಖತ್ ಕ್ಲಾರಿಟಿ ಕಾಣಿಸುತ್ತೆ. ಹಾಗೆ ಆಲ್ಮೋಸ್ಟ್ ಈಗ ನನ್ನ 60% ಚಾರ್ಜ್ ಇದೆ. ನೋಡಿ, ಸ್ವೈಪ್ ಟು ಅನ್ಲಾಕ್ ಅಂತೆ. ಓಕೆ, ಸ್ವೈಪ್ ಟು ಅನ್ಲಾಕ್. ಇದು ಫ್ರಂಟಲ್ಲಿ ಯೂಸ್ ಮಾಡ್ಬೋದು ನಾವು. ಆಪ್ಷನ್ ಅಂತ ಅದೇ ಹಿಂದ್ಗಡೆ ಇಲ್ಲ. ಇದು ಒಂದೇ ಡಿಸ್ಪ್ಲೇ ಅಲ್ಲ, ಅದು ಬೇರೆ ಅದು ಬೇರೆ ಡಿಸ್ಪ್ಲೇ. ನಾವು ಇಲ್ಲೇನು ಆಪರೇಟ್ ಮಾಡ್ತಾ ಇರ್ತೀವಿ ಇನ್ನೇನು ಆಪರೇಟ್ ಆಗುತ್ತೆ ಅಂತ ಆ ಥರ ಏನು ಇಮ್ಯಾಜಿನ್ ಮಾಡ್ಕೋಬೇಡಿ. ಇದೇ ಡಿಸ್ಪ್ಲೇ ಫಂಕ್ಷನ್ ಬೇರೆ, ಈ ಡಿಸ್ಪ್ಲೇ ಫಂಕ್ಷನ್ ಬೇರೆ, ಈ ಟಚ್ ಸ್ಕ್ರೀನ್ ಫಂಕ್ಷನ್ ಬೇರೆ, ಇದೇ ಫಂಕ್ಷನ್ ಬೇರೆ. ಯಾಕಂದ್ರೆ ಯಾವುದಕ್ಕೆ ಯಾವುದಕ್ಕೆ ಇದಾಗಲ್ಲ. ಸಮ್ ಟೈಮ್ ಏನಾಗುತ್ತೆ ಅಂದ್ರೆ ಫ್ರಂಟ್ ಯೂಸ್ ಮಾಡುವಾಗ ಬ್ಯಾಕ್ನು ಚೇಂಜ್ ಆಗ್ತಾ ಇರುತ್ತೆ, ಆ ಥರ ಏನಿಲ್ಲ. ಇದೇ ಬೇರೆ ಅದೇ ಬೇರೆ ಇದೆ. ನೀವೇನು ಮೊಬೈಲಲ್ಲಿ ನೋಡ್ತೀರಿ ಅದೇ ಥರ ಡಿಸ್ಪ್ಲೇ, ಅದೇ ಥರ ಕ್ಲಾರಿಟಿನೂ ಇರುತ್ತೆ. ಸಕ್ಕತ್ತಾಗಿದೆ. ಇದ್ರ ಬಗ್ಗೆ ನಾನು ರಿವ್ಯೂ ಹೇಳಬೇಕಾಗಿಲ್ಲ, ಯಾಕಂದ್ರೆ ನ್ಯೂ trend ಇದೆ, ನ್ಯೂ DJI Action 4 ಇದೆ. ಇದು ಆ್ಯಕ್ಚುಲಿ ಎಲ್ಲ ಹೈ ಕ್ಲಾರಿಟಿನ ಮಾಡಿರ್ತಾನೆ almost. But build quality, plastic ಎಲ್ಲ ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗಿದೆ. ಬಟ್ ಮೇನ್ ಥಿಂಗ್ ಇದು video ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನೇನು ಆರ್ಡರ್ ಮಾಡಿದ್ದೇನಲ್ಲ ವೆಬ್ಸೈಟ್, ಅದು ಟ್ರಸ್ಟ್ ಇದೆ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಅವ್ರಿಗೆ ಪ್ರಮೋಷನ್ ಅಂತ ಮಾಡ್ತಾ ಇಲ್ಲ. ನಾನು ಆ್ಯಕ್ಚುಲಿ ಭಯ ಬಿದ್ದು ಮಾಡಿರೋದು. ಆ್ಯಕ್ಚುಲಿ ಇದು ನಾನು ಟ್ರಸ್ಟೇ ಮಾಡಿರಲಿಲ್ಲ ಫಸ್ಟ್ ಆಫ್ ಆಲ್. ಆಯ್ತು, ಏನಾದರೂ ಆಗಲಿ ಮಾಡೇ ಬಿಡೋಣ, ಪೇ ಮಾಡೇ ಬಿಡೋಣ ಅಂತ ಪೇ ಮಾಡಿದ್ದೆ ಆನ್ಲೈನಲ್ಲಿ. ಬ್ಯಾಂಕ್ ಟು ಥ್ರೂ ಬ್ಯಾಂಕೇ ಮಾಡಿದ್ದೆ. ಆ್ಯಕ್ಚುಲಿ ಬ್ಯಾಂಕೇ ಮಾಡಿ ನೀವು, ಅವರೇ ಎಲ್ಲ ಕಳಿಸಿದ್ರು, ಅಕೌಂಟ್ ನಂಬರೇ ಎಲ್ಲ ಕಳಿಸಿದ್ರು. ಅದಕ್ಕೆ ಬ್ಯಾಂಕ್ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿದ್ದೆ ನಾನು. ಅವರು ಕಾಲ್ ಮಾಡಿದ್ದೆ ನಾನು, ಆ್ಯಕ್ಚುಲಿ ಕಾಲ್ ಮಾಡಿದ್ದೆ, ಆಮೇಲೆ ವಾಟ್ಸಪ್ ಮಾಡಿದ್ದೆ. ಅವ್ರು ಹೇಳಿದ್ರು ನಿಮಗೆ 3-4 days before evening 4 o'clock ಅಂತ ಬರುತ್ತೆ. ಕರೆಕ್ಟ್ ಟೈಮ್ಗೆ ರೀಚ್ ಆಯಿತು. DHL ಅಲ್ಲಿ ಕೊರಿಯರ್ ಥ್ರೂ ಕಳಿಸಿದ್ರು. ಬಟ್ ನೀವೇನಾದ್ರು ಪಿಕಪ್ ಮಾಡ್ಬೋದು, ನಿಮಗೆ ಅಡ್ರೆಸ್ ಗೊತ್ತಿತ್ತು ಅಂದರೆ ಆ್ಯಕ್ಚುಲಿ ಮಹಾರಾಷ್ಟ್ರದಲ್ಲಿದೆ ಅದು, ನೀವು ಅಲ್ಲೇ ಹೋಗ್ಬಿಟ್ಟು ಪಿಕಪ್ ಮಾಡ್ಬೋದು. ಅಲ್ಲಿ ನೀವು ಪೇ ಮಾಡಿದ ತಕ್ಷಣ 15 ನಿಮಿಷದಲ್ಲಿ camera ಸಿಕ್ಬಿಡುತ್ತೆ ಅಲ್ಲಿ. ಆ್ಯಕ್ಚುಲಿ ನಾನು ಇಲ್ಲಿ ಕರ್ನಾಟಕದಿಂದ ಮಾಡಿರೋದು, ಸ್ವಲ್ಪ ನಾನು ಅಲ್ಲಿ ಹೋಗಿ ತೊಗೊಳಕ್ಕೂ ಆಗಲ್ಲ, ಅದು ಯಾರು ಮಾಡೋಕ್ಕೂ ಆಗಲ್ಲ, ಈವನ್ ಗೊತ್ತಿದ್ರು ಮಾಡೋಕ್ಕಲ್ಲ. ಇಲ್ಲೇ ಬೆಂಗಳೂರಲ್ಲೇ ನಮಗೆ ಶಾಪ್ ಗೊತ್ತಿದೆ ಅಂದ್ರೆ ಅಲ್ಲಿ ತೊಗೊಳಕ್ಕಾಗಲ್ಲ ಹೋಗಿ, ಯಾಕಂದ್ರೆ ಅಷ್ಟು ಪೇಷನ್ಸ್ ಇರಲ್ಲ, ಏನಿರಲ್ಲ. ನಿಮಗೇನಾದ್ರು ವೆಬ್ಸೈಟ್ ಬಗ್ಗೆ ಡೌಟ್ ಇತ್ತು, ನೀವು ಆನ್ಲೈನ್ ಬೇಡ ಅಂದರೆ ನೀವು ಅಲ್ಲೇ ನಿಂತ್ಕೊಂಡು ಅವ್ರ ಶಾಪ್ ಮುಂದೆ ನಿಂತ್ಕೊಂಡು ಪೇ ಮಾಡಿ ಅಲ್ಲೇ ತೊಗೋಬೋದು. ಹಾಗಾಗಿ ಸಖತ್ತಾಗಿದೆ, super. Oh, finally I got it. So actually ನಾನು gopro 10ಗೆ ಅಂತ ಹೋಗಿದ್ದೆ, ಹೀರೋ 10, ಬಟ್ ಅಷ್ಟು ಕ್ಲಾರಿಟಿ ಇರಲಿಲ್ಲ. ನಾನು ಕಂಪೇರ್ ಮಾಡಿ ಮಾಡಿ ಇದನ್ನು ತೊಗೊಂಡಿರೋದು ಆಕ್ಷನ್ 4. ಇವನ್ ಇದು 12 ಕಂಪೇರ್ ಮಾಡಿದರೆ 12ಗೂ ಇದು ಈಕ್ವಲ್ ಇದೆ, ಸ್ಟೆಬಿಲೈಸೇಷನ್ ಎಲ್ಲ. ಮೇನ್ ಥಿಂಗ್ ನನಗೆ ಇದು ಸಿಕ್ತು.
ಸಿ, ಇದು ನೀವು ಉಲ್ಟಾ ಹಾಕಕ್ಕಲ್ಲ. ಈ ಸಿಂಬಲ್ ಏನಿದೆ ಇದು ಫ್ರಂಟ್ ಇರಬೇಕು, ಇಲ್ಲಿ ಪ್ಲೇನ್ ಇದೆ ಹಿಂದ್ಗಡೆ. ಇದನ್ನ ಹಾಕೊಂಡ್ರೆ ವರ್ಟಿಕಲ್ ಆಗಿ ಯೂಸ್ ಮಾಡ್ಬೋದು, ಹಾರಿಜಾಂಟಲ್ ಆಗಿ ಯೂಸ್ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಗ್ಯಾಪ್ ಇದೆ, ಈ ಪೋರ್ಷನ್ ಅಲ್ಲಿ ಗ್ಯಾಪ್ ಇದೆ. ಇದನ್ನ ಡೈರೆಕ್ಟ್ ಆಗಿ camera ಕನೆಕ್ಟ್ ಆಗುತ್ತಿದೆ. ಆಮೇಲೆ ನೀವು ವರ್ಟಿಕಲ್ ಆಗಿ ಯೂಸ್ ಮಾಡ್ಬೋದು ಅಂದ್ರೆ ವರ್ಟಿಕಲ್ ಸೋಷಿಯಲ್ ಮೀಡಿಯಾಗೋಸ್ಕರ ವರ್ಟಿಕಲ್ ಇದಕ್ಕೆ ಕೇಸ್ ಹಾಕ್ಬಿಟ್ಟು ಯೂಸ್ ಮಾಡ್ಬೇಕು ನೀವು. ಯಾಕಂದ್ರೆ ವರ್ಟಿಕಲ್ ಪೊಸಿಷನ್ ಅಲ್ಲಿ ಇದರಿಲ್ಲ, ಇದರಲ್ಲಿ ಮಾಡಿಲ್ಲ ಅವನು. ಯಾಕಂದ್ರೆ ಇದು ಮಾಡಿರೋದೇ ಕಷ್ಟ, ಯಾಕಂದ್ರೆ ಡಿಸೈನ್ ಕಾಂಪ್ಯಾಕ್ಟ್ ಇರೋದಕ್ಕೆ ಕಷ್ಟ ಅಲ್ಲಿ. ಬಟ್ ಓಕೆ, ಸೂಪರ್ ಆಗಿದೆ ಫಂಕ್ಷನ್. ಆಮೇಲೆ ಇಲ್ಲಿ ಸೆನ್ಸಾರ್ ಇದೆ. ಇದು ಆಕ್ಚುಲಿ ನೈಟ್ ವಿಷನ್ ನಿಮಗೆ ಚೇಂಜಸ್ ಆಗುತ್ತೆ, ಆಟೋಮೆಟಿಕ್ ಬ್ರೈಟ್ನೆಸ್ ಆಟೋ ಇದೆಲ್ಲ ಚೇಂಜ್ ಆಗುತ್ತದೆ. ಈ ಸೆನ್ಸರ್ ಸೆಂಟ್ರಲ್ ಸೆನ್ಸರ್ ಇದೆ, ಇದು 0 ಅಂತ ಇದೆಯಲ್ಲ action ಓ, ಇದರಲ್ಲಿ ಸೆನ್ಸಾರ್ ಇದೆ. ಇದು auto brightness, auto clarity, auto colour ratio. ನೀವು ಯಾವ ಥರ ಡೇ ಟೈಮಲ್ಲಿ ಹೋಗ್ತಾ ಇರ್ತಾರಲ್ಲ ಆವಾಗ ಇದು ಚೇಂಜ್ ಆಗುತ್ತೆ. Okay, thank you. 2799 and 1600 case. So 1700 case ಇದೇ ನಿಮಗೆ ಕೇಸು. ಇದೇ ಕೇಸ್ ನಿಮಗೆ ಅಮೆಜಾನ್ನಲ್ಲಿ 2200 ರೂಪಾಯಿ ಇದೆ. ನನಗೆ ಎಷ್ಟಾಯ್ತು ಈಗ? 500 ರುಪೀಸ್ ಸೇವ್ ಇದರಲ್ಲಿ. ಆಮೇಲೆ ಅದರಲ್ಲಿ ಕ್ಯಾಮ್ರಾದಲ್ಲಿ ನನಗೆ 5000 ಸೇವ್. ಸೊ ಬೆಸ್ಟ್ ನನಗೆ. ನಿಮ್ಗೆ ಏನಾದ್ರು ಕಡಿಮೆ ಬೇಕು ಕಡಿಮೆ ಬಜೆಟಲ್ಲಿ ಅಂದರೆ ಈ ವೆಬ್ಸೈಟಲ್ಲಿ ತೊಗೊಳ್ಳೋದು ಬೆಸ್ಟ್. Okay, thank you. ಅದ್ರ ಬಗ್ಗೆ ರಿವ್ಯೂಸ್ ನಾನು ಏನು ಮಾಡಲ್ಲ, ಯಾಕಂದರೆ ನಿಮ್ಗೆ ಆಲ್ರೆಡಿ ಎಲ್ಲ ಕಡೆ ಇದೆ. ಒಂದ್ಸಲ ನೈಟ್ ಟ್ರೈ ಮಾಡ್ತೀನಿ ನಿಮಗೋಸ್ಕರ ಹೇಗಿದೆ camera ಅಂತ. ಸೊ ಮೆಮ್ರಿ ಕಾರ್ಡ್ ಇನ್ನೂ ಹಾಕಿಲ್ಲ ನಾನು, ಅದೇ ಕ್ಯಾಮ್ರಾದಲ್ಲೇ video ಮಾಡ್ತೀನಿ. ಈ ಮಾಡ್ತಿರೋದು ನಾನು ಮೊಬೈಲಲ್ಲಿ video ಮಾಡ್ತಿರೋದು. ಮುಂಚೆ ನಂದು ಇದು ಇತ್ತು, SJ600 legend ಇತ್ತು, ಅದರಲ್ಲಿ ಮಾಡ್ತಾ ಇದ್ದೆ video. ಇವಾಗ ಇದನ್ನು ತೊಗೊಂಡಿದ್ದೀನಿ, ಇನ್ಮೇಲಿಂದ ಇದರಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಕ್ಲಾರಿಟಿ ಬೇಕಲ್ಲ ನಿಮಗೆ, ಆಮೇಲೆ ವಾಯ್ಸ್ ಕ್ಲಾರಿಟಿನೂ ಬೇಕು, ಅದಕ್ಕೋಸ್ಕರ. Okay, thank you. Please watch my video. Next ವಿಡಿಯೋದಲ್ಲಿ ಸಿಗೋಣ. Thank you design info ನನಗೆ discount ಮಾಡಿ ಕೊಟ್ಟಿದ್ದಕ್ಕೆ. Thank you, bye bye.